Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಲೋಕಸಭಾ ಚುನಾವಣೆಯ ನಾಲ್ಕನೇ ಹಂತದ ಮತದಾನ ಮುಗೀತಾ ಇದ್ದಂತೆ ಮೋದಿಯವರಲ್ಲಿ ಮುಸ್ಲಿಂ ಪ್ರೀತಿ ಮೂಡಿದೆ. ಒಂದನೇ ಹಂತದ ಮತದಾನದಿಂದ ಮೂರನೇ ಹಂತದ ಮತದಾನದವರೆಗೆ ಸರಣಿ ಮುಸ್ಲಿಂ ದ್ವೇಷ ಭಾಷಣಗಳನ್ನು ಮಾಡಿದ್ದ ಮೋದಿಯವರು ನಿನ್ನೆ ಏಕಾಏಕಿ ಉಲ್ಟಾ ಹೊಡೆದಿದ್ದಾರೆ. ನಿನ್ನೆ ತನಕ ಮುಸ್ಲಿಮರಂದ್ರೆ ಹೆಚ್ಚು ಮಕ್ಕಳಿರುವವರು, ನುಸುಳುಕೋರರು, ಮೀಸಲಾತಿ ಕಬಳಿಸುವವರು, ಹಿಂದೂಗಳ ಸಂಪತ್ತನ್ನ ಕಬಳಿಸುವವರು ಎಂಬರ್ಥ ಬರುವಂತೆ ಭಾಷಣಗಳನ್ನ ಮಾಡಿದ್ದ ಮೋದಿಯವರಿಗೆ ಇದ್ದಕ್ಕಿದ್ದ ಹಾಗೆ ಅದೇನು ಜ್ಞಾನೋದಯ ಆಯಿತೋ ಗೊತ್ತಿಲ್ಲ. ನಾನು ಹಿಂದೂ ಮುಸ್ಲಿಂ ಮಾಡಲ್ಲ, ಹಾಗೆ ಮಾಡಿದ್ರೆ ನಾನು ಪ್ರಧಾನಿ ಸ್ಥಾನದಲ್ಲಿರೋಕೆ ಲಾಯಕ್ಕಲ್ಲ ಅಂದಿದ್ದಾರೆ. ಅಲ್ಲಿಗೆ ಮೋದಿ ಭಕ್ತರ ಬ್ಯಾಕಿಗೆ ಬೆಂಕಿ ಬಿದ್ದಂಗಿದೆ. ಮುಸ್ಲಿಂ ದ್ವೇಷ ಭಾಷಣ ಮಾಡಿದಾಗ ಮೋದಿಯವರನ್ನ ಹಿಂದೂ ಹೃದಯ ಸಾಮ್ರಾಟನ ರೀತಿ ನೋಡಿದ ಭಕ್ತರಿಗೆ ಇದರಿಂದ ಖಂಡಿತ ಶಾಕ್ ಆಗಿಯೇ ಆಗತ್ತೆ. ಇದು ಮೋದಿಯವರಿಗೂ ಗೊತ್ತಿದೆ. ಆದರೂ ಮೋದಿಯವರು ಹೀಗೆ ಯಾಕೆ ಉಲ್ಟಾ ಹೊಡೆದಿರ್ಬೋದು ಅನ್ನೋದೇ ಪ್ರಶ್ನೆ. ಅದಕ್ಕೆ ಉತ್ತರನೂ ತುಂಬಾ ಸರಳ. ಅದೇನಂದ್ರೆ, ಮಹಾಪ್ರಭುಗಳ ಬುಡ ಅಲ್ಲಾಡ್ತಾ ಇದೆ. ಚುನಾವಣೆ ಅವರ ಕೈಯಿಂದ ಆಲ್ರೆಡಿ ಜಾರಿ ಹೋದಂತಿದೆ. ಮೋದಿಯವರಿಗೆ ಸರಣಿ ದ್ವೇಷ ಭಾಷಣಗಳೇ ಅವರಿಗೆ ಮುಳುವಾದಂತಿದೆ. ಬದುಕಿನ ಬಗ್ಗೆ ಮಾತನಾಡದೆ ಭಾವನೆಗಳನ್ನ ಕೆರಳಿಸುವ ಮಾತುಗಳಿಗೆ ಈ ಸಲ ಜನರು ಸೊಪ್ಪು ಹಾಕಿದಂತೆ ಕಾಣ್ತಾ ಇಲ್ಲ. ಹೀಗಾಗಿ ಮೋದಿಯವರ ದ್ವೇಷ ಭಾಷಣಗಳು ಅವರಿಗೆ ತಿರುಗು ಬಾಣವಾದಂತಿದೆ. ಹಾಗಾಗಿ 400 ಸೀಟು ಬಿಡಿ, ಮೋದಿ 200 ಸೀಟು ಗೆದ್ರೆ ಹೆಚ್ಚು ಎಂಬ ಭವಿಷ್ಯವಾಣಿಗಳು ಹೊರಬರ್ತಾ ಇದೆ. ಈ ಸತ್ಯ ಗೊತ್ತಾಗಿನೇ ಮೋದಿ ಸಾಹೇಬ್ರು ಏಕಾಏಕಿ ಉಲ್ಟಾ ಹೊಡೆದು ಮುಸ್ಲಿಂ ಪ್ರೀತಿಯ ಮಾತುಗಳನ್ನಾಡಿದ್ದಾರೆ ಎಂದು ವಿಶ್ಲೇಷಿಸಲಾಗ್ತಾ ಇದೆ. ನಿಮಗೆ ಕ್ರೊನಾಲಜಿ ಗೊತ್ತಾಗಿರ್ಬೋದು. ಒಂದನೇ ಹಂತದ ಮತದಾನ ಮುಗಿದ ಬಳಿಕ ನಮ್ಮ ಪ್ರಧಾನಮಂತ್ರಿಗಳ ದ್ವೇಷ ಭಾಷಣ ಆರಂಭವಾಗಿತ್ತು. ಅದರಲ್ಲಿ ಅವರು ಮುಸ್ಲಿಮರನ್ನ ಗುರಿ ಮಾಡಿದ್ರು. Congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ಹಿಂದೂಗಳ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚುತ್ತಾರೆ ಎಂದಿದ್ರು. ಹಿಂದೂಗಳ ಮಂಗಳಸೂತ್ರವು ಉಳಿಯಲ್ಲ ಎಂದಿದ್ರು. ಮುಸ್ಲಿಮರನ್ನ ಹೆಚ್ಚು ಮಕ್ಕಳು ಹೊಂದಿದವರು ನುಸುಳುಕೋರರು ಎಂಬರ್ಥದಲ್ಲಿ ಮಾತನಾಡಿದ್ರು. ಎರಡನೇ ಹಂತದ ಮತದಾನ ಮುಗಿದ ಬಳಿಕ ಮೋದಿಯವರ ಈ ದ್ವೇಷ ಭಾಷಣ ಮತ್ತಷ್ಟು ಹೆಚ್ಚಾಗಿತ್ತು. ಅವರು ಮುಸ್ಲಿಮರ ಮೀಸಲಾತಿಯ ವಿರುದ್ಧ ಮಾತನಾಡಿದರು. ಮುಸ್ಲಿಮರಿಗೆ ಮೀಸಲಾತಿ ಕೊಡೋದ್ರಿಂದ ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಎಂದರು. ಮೂರನೇ ಹಂತದ ಮತದಾನದ ಬಳಿಕ ಮೋದಿಯವರ ದ್ವೇಷ ಭಾಷಣ ಮತ್ತಷ್ಟು ಕೆಳಮಟ್ಟಕ್ಕೆ ಹೋಗಿತ್ತು. ಅವರು ಭಾರತೀಯ ಕ್ರಿಕೆಟ್ ತಂಡದ ವಿಚಾರದಲ್ಲೂ ಹಿಂದೂ ಮುಸ್ಲಿಂ ಮಾಡಿದ್ರು. Congress ಗೆದ್ರೆ ಭಾರತೀಯ ಕ್ರಿಕೆಟ್ ಟೀಮಿನಲ್ಲಿ ಕೇವಲ ಮುಸ್ಲಿಮರನ್ನ ಆಯ್ಕೆ ಮಾಡಬಹುದು ಎಂದು ಕೆಳಮಟ್ಟದ ಮಾತುಗಳನ್ನಾಡಿದ್ರು. ಕ್ರಿಕೆಟ್ ಟೀಮ್ ವಿಚಾರದಲ್ಲಿ ಮೋದಿಯವರ ಮಾತುಗಳು ಎಲ್ರಿಗೂ ಅಸಹ್ಯ ಅನಿಸಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಜನರ ಪ್ರತಿಕ್ರಿಯೆಗಳನ್ನು ನೋಡಿದ್ರೆ ಸಾಕಿತ್ತು, ಮೋದಿಯವರ ದ್ವೇಷ ಭಾಷಣಗಳಿಗೆ ಜನರು ಎಷ್ಟು ರೋಸಿ ಹೋಗಿದ್ದಾರೆ ಅಂತ.
ಇದೇ ಕಾರಣಕ್ಕೆ 4 ಹಂತದ ಮತದಾನಗಳಲ್ಲಿ BJP ಹೇಳಿಕೊಳ್ಳುವ ಸಾಧನೆ ಮಾಡಿಲ್ಲ ಎನ್ನಲಾಗ್ತಾ ಇದೆ. ಪ್ರಧಾನಿಯವರ ಸರಣಿ ದ್ವೇಷ ಭಾಷಣಗಳು ಅವರಿಗೆ ತಿರುಗು ಬಾಣವಾದಂತಿದೆ. ರಾಜಕೀಯ ಲಾಭದ ಲೆಕ್ಕಾಚಾರದಲ್ಲಿ ಆಡಿದ ಮಾತುಗಳು ಅವರಿಗೆ ಬ್ಯಾಕ್ ಫೈರ್ ಆಗಿರುವ ಸಾಧ್ಯತೆ ಕಾಣ್ತಾ ಇದೆ. ಎಲ್ಲೆಲ್ಲಿ BJP ಬಲವಿತ್ತು ಅಲ್ಲೆಲ್ಲ ಮತದಾನದ ಪ್ರಮಾಣ ಕಡಿಮೆಯಾಗಿದೆ. BJP ಗೆ ವಿರೋಧ ಇರುವಲ್ಲಿ ಮತದಾನದ ಪ್ರಮಾಣ ಹೆಚ್ಚಾಗಿದೆ. ಇದು BJP ಗೆ ದೊಡ್ಡ ಹೊಡೆತ ಕೊಡಲಿದೆ ಎಂಬ ಚರ್ಚೆಗಳು ನಡೀತಾ ಇದೆ. ಅಷ್ಟರಲ್ಲಿ ನಮ್ಮ ಪ್ರಧಾನಮಂತ್ರಿಗಳ ಮಾತುಗಳು ಬದಲಾಗಿದೆ. ಏಕಾಏಕಿ ಅವರು ಉಲ್ಟಾ ಹೊಡೆದಿದ್ದಾರೆ. ಅವರಲ್ಲಿ ಮುಸ್ಲಿಮರ ಬಗ್ಗೆ ಪ್ರೀತಿ ಉಕ್ಕಿದೆ. ಖಾಸಗಿ ರಾಷ್ಟ್ರೀಯ ಮಾಧ್ಯಮದ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ಮೋದಿಯವರ ಮಾತುಗಳನ್ನ ಕೇಳಿದ್ರೆ ನಿಜಕ್ಕೂ ಅವರ ಭಕ್ತರು ತಲೆ ಜಜ್ಜಿಕೊಂಡಿರಬಹುದು. ನಾನು ನುಸುಳುಕೋರರು ಅಂತ ಹೇಳಿದ್ದು ಮುಸ್ಲಿಮರಿಗಲ್ಲ ಅಂತ ಮೋದಿಯವರು ಹೇಳಿದ್ದಾರೆ. ಹೆಚ್ಚು ಮಕ್ಕಳಿರುವವರು ಅಂತ ಹೇಳಿದ್ದು ಕೂಡ ಮುಸ್ಲಿಮರಿಗಲ್ಲ ಎಂದಿದ್ದಾರೆ. ಎಲ್ಲಾ ಧರ್ಮದವರಲ್ಲೂ ಹೆಚ್ಚು ಮಕ್ಕಳನ್ನ ಹೊಂದಿದವರಿದ್ದಾರೆ, ಬಡ ಕುಟುಂಬಗಳಲ್ಲಿ ಹೆಚ್ಚು ಮಕ್ಕಳಿರ್ತಾರೆ ಅಂತ ಅವರು ಸ್ಪಷ್ಟನೆ ನೀಡಿದ್ದಾರೆ. ನಾನು ಪ್ರತಿ ಬಡ ಕುಟುಂಬಗಳ ಬಗ್ಗೆ ಮಾತನಾಡಿದರೆ ಅದನ್ನ ಮುಸ್ಲಿಮರ ವಿರುದ್ಧದ ಹೇಳಿಕೆ ಎಂದು ಪ್ರಚಾರ ಮಾಡಿರೋದು ನನಗೆ ಆಘಾತ ತಂದಿದೆ ಎಂದು ಮೋದಿಯವರು ಹೇಳಿದ್ದಾರೆ. ಮೋದಿಯವರ ಈ ಮಾತು ಕೇಳಿ ಭಕ್ತರಿಗೆ ಕರೆಂಟ್ ಶಾಕ್ ಹೊಡೆದಂತಾಗಿದೆ. ಅಷ್ಟೇ ಅಲ್ಲ, ಮೋದಿಯವರಿಗೆ ತಮ್ಮ ಮನೆ ಪಕ್ಕದ ಮುಸ್ಲಿಮರು ಮತ್ತು ಅವರ ಈದ್ ಬಿರಿಯಾನಿ ಕೂಡ ಈಗ ನೆನಪಿಗೆ ಬಂದಿದೆ. ಸುದ್ದಿವಾಹಿನಿಯ ಸಂದರ್ಶನದಲ್ಲಿ ಮಾತನಾಡ್ತಾ ಅವರು ಗುಜರಾತಿನ ತನ್ನ ಮನೆಯ ಪಕ್ಕದಲ್ಲಿದ್ದ ಮುಸ್ಲಿಂ ಕುಟುಂಬಗಳನ್ನ ನೆನಪು ಮಾಡಿಕೊಂಡಿದ್ದಾರೆ. ಮುಸ್ಲಿಮರ ಈದ್ ಹಬ್ಬದ ದಿನ ನಮ್ಮ ಮನೆಯಲ್ಲಿ ಅಡುಗೆ ಮಾಡ್ತಾನೆ ಇರಲಿಲ್ಲ, ಮುಸ್ಲಿಮರು ತಂದು ಆಹಾರ ಕೊಡ್ತಾ ಇದ್ರು, ನಾವು ಅದನ್ನ ತಿನ್ನುತ್ತಿದ್ದೆವು, ನಾವು ಒಟ್ಟಾಗಿ ಈದ್ ಆಚರಿಸುತ್ತಿದ್ದೆವು ಅಂತ ನೆನಪು ಮಾಡಿಕೊಂಡಿದ್ದಾರೆ. ಗುಜರಾತ್ ಗಲಭೆ ಬಳಿಕ ನನ್ನ ವಿರೋಧಿಗಳು ನನ್ನ ಬಗ್ಗೆ ಮುಸ್ಲಿಮರಲ್ಲಿ ತಪ್ಪು ಕಲ್ಪನೆ ಮೂಡಿಸಿದ್ದಾರೆ ಎಂದು ದೂಷಿಸಿರುವ ಅವರು, ವಾಸ್ತವ ಏನಂದ್ರೆ ನನಗೂ ಬೇಕಾದಷ್ಟು ಮುಸ್ಲಿಂ ಗೆಳೆಯರು ಇದ್ದಾರೆ, ಮುಸ್ಲಿಮರ ಮೇಲಿನ ತನ್ನ ಪ್ರೀತಿಯನ್ನು ನಾನು ಮಾರಾಟ ಮಾಡಲ್ಲ ಎಂದಿದ್ದಾರೆ. ಇಷ್ಟೇ ಅಲ್ಲ, ನಾನು ಹಿಂದೂ ಮುಸ್ಲಿಂ ಮಾಡಲ್ಲ ಅಂತಾನು ಮಾತು ಕೊಟ್ಟಿದ್ದಾರೆ. ನಾನು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಿದರೆ ಅಂದಿನಿಂದ ಸಾರ್ವಜನಿಕ ಜೀವನದಲ್ಲೇ ಇರಲ್ಲ ಎಂದಿದ್ದಾರೆ. ನಾನು ಹಿಂದೂ ಮುಸ್ಲಿಂ ಮಾಡಿದರೆ ಈ ಸ್ಥಾನದಲ್ಲಿ ಇರಲು ನನಗೆ ಅರ್ಹತೆ ಇಲ್ಲ, ಹೀಗಾಗಿ ನಾನು ಕೋಮು ಆಧಾರದಲ್ಲಿ ಯಾರನ್ನೂ ನೋಡಲ್ಲ, ಇದೇ ನನ್ನ ಪ್ರತಿಜ್ಞೆ ಎಂದಿದ್ದಾರೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ನಲ್ಲಿ ಮುಸ್ಲಿಮರು ಇರ್ತಾರೆ ಅನ್ನೋದು ಅವರ ಸ್ಪಷ್ಟನೆ. ಇಲ್ಲಿ ಮೋದಿಯವರು ಚುನಾವಣಾ ಪ್ರಚಾರದ ದ್ವೇಷ ಭಾಷಣಗಳು ಮತ್ತು ಟಿವಿ ಸಂದರ್ಶನದಲ್ಲಿ ಆಡಿರುವ ಮಾತುಗಳು ಒಂದಕ್ಕೊಂದು ತದ್ವಿರುದ್ಧವಾಗಿದೆ. ಚುನಾವಣಾ ಭಾಷಣದಲ್ಲಿ ಮುಸ್ಲಿಮರು ನುಸುಳುಕೋರರಾಗಿದ್ದರೆ ಟಿವಿ ಸಂದರ್ಶನದಲ್ಲಿ ಅವರ ಗೆಳೆಯರಾಗಿದ್ದರು. ಚುನಾವಣಾ ಭಾಷಣದಲ್ಲಿ ಮುಸ್ಲಿಮರು ಅಂದ್ರೆ ಸಂಪತ್ತು ಮತ್ತು ಮೀಸಲಾತಿಯನ್ನ ಕಬಳಿಸುವವರಾಗಿದ್ರೆ ಟಿವಿ ಸಂದರ್ಶನದಲ್ಲಿ ಈದ್ಗೆ ಬಿರಿಯಾನಿ ತಿನ್ನಿಸುವವರಾಗಿದ್ದರು. ಇಲ್ಲಿ ಮೋದಿಯವರು ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರದಲ್ಲೇ ಎಲ್ಲ ಮಾತುಗಳನ್ನ ಆಡಿರ್ತಾರೆ ಅನ್ನೋದು ಸ್ಪಷ್ಟ. ಆದರೆ ಅವರ ಹಿಂದಿನ ದ್ವೇಷ ಭಾಷಣಗಳಿಂದ ಪ್ರಭಾವಿತರಾದ ಭಕ್ತ ಮಂಡಳಿಗಳಿಗೆ ಈಗ ಮಾತ್ರ ಏನ್ ಮಾಡೋದು ಅಂತಾನೆ ತೋಚ್ತಾ ಇಲ್ಲ. ಮುಸ್ಲಿಮರಿಗೆ ಪಾಠ ಕಲಿಸಲು ಮೋದಿನೇ ಬೇಕು ಅಂತಿದ್ದವರು ಈಗ ಇಂಗು ತಿಂದ ಮಂಗನಂತಾಗಿದ್ದಾರೆ. ಅದಕ್ಕೆ ಹೇಳೋದು, ರಾಜಕೀಯದ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಹುಷಾರಾಗಿರ್ಬೇಕು ಅಂತ. ನಾಯಕರು ಎನಿಸ್ಕೊಂಡವರು ತಮ್ಮ ಲಾಭಕ್ಕಾಗಿ ಧರ್ಮ, ದೇವರು, ಜನರನ್ನ ಬಳಸ್ಕೊಳ್ತಾರೆ, ಬೆಂಕಿ ಹಚ್ಚಿ ಚಳಿ ಕಾಯಿಸ್ತಾರೆ. ಆದರೆ ಆ ಬೆಂಕಿಯಲ್ಲಿ ಬಿದ್ದು ಬೇಯೋದು ಯಾರ್ಯಾರೋ ಅಮಾಯಕರು. ಹಾಗಾಗಿ ಈ ಕುರುಡು ಭಕ್ತರು ಇನ್ನಾದರೂ ಕಣ್ಣು ತೆರೆಯುವ ಅಗತ್ಯ ಇದೆ. ಮೋದಿಯವರಿಗೆ ಇರೋ ಥರ ಎಲ್ರಿಗೂ ಮುಸ್ಲಿಂ ಗೆಳೆಯರು ಇರ್ತಾರೆ. ಮೋದಿಯವರ ಥರ ಪ್ರತಿ ಹಿಂದೂಗಳಿಗೂ ಈದ್ ಬಿರಿಯಾನಿ ತಿನ್ನಿಸುವ ಗೆಳೆಯರು ಇರ್ತಾರೆ. ಅದೇ ರೀತಿ ಪ್ರತಿ ಮುಸ್ಲಿಮರಿಗೂ ಹಿಂದೂ ಗೆಳೆಯರು ಇರ್ತಾರೆ. ಹಿಂದೂಗಳ ಹಬ್ಬದ ತಿನಿಸುಗಳು ಮುಸ್ಲಿಮರ ಮನೆಗೂ ರವಾನೆಯಾಗತ್ತೆ. ಅದುವೇ ನಿಜವಾದ ಭಾರತ. ಈ ಕೆಟ್ಟ ಕೊಳಕು ರಾಜಕೀಯದಲ್ಲಿ ನಾವು ಆ ಭಾರತವನ್ನ ಕಳೆದುಕೊಳ್ಬಾರದು. ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.